Hi friends, welcome back my YouTube channel. ಇವತ್ತು ನಾನು ಖಾರ ಪೊಂಗಲ್ಲು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಕುಕ್ಕರಿಗೆ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಾದರೆ ನೀವು ಜಾಸ್ತಿ ತೊಗೋಬಹುದು, ಓಕೆನಾ? ಇವಾಗ ಅದನ್ನು ನೀರು ಹಾಕಿ ತೊಳ್ಕೊಳ್ಳೋಣ. ನೀಟಾಗಿ ನೀರು ಹಾಕಿ ಕಿವುಂಚಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ನೀರು ತೆಕ್ಕೊಂಡು ಪೂರ್ತಿ ನೀರು ತೆಗೆದು ನಾನಿವಾಗ ಅದಕ್ಕೆ ಅಳತೆ ನೀರು ಎಷ್ಟು ಬೇಕು ಅಂತ ಹಾಕ್ತಾಯಿದ್ದೀನಿ. ನಾನು 2 ಲೋಟ ತೊಗೊಂಡಿರೋದ್ರಿಂದ ನಾನು 5 ಲೋಟ ನೀರು ತೊಗೊತಾ ಇದ್ದೀನಿ, ಓಕೆನಾ? ಒಂದಕ್ಕೆ 2 ಅಂತ ಇನ್ನೊಂದು ಲೋಟ ನಾನು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ನೀವು ನೀರನ್ನು ಜಾಸ್ತಿ ಹಾಕ್ಕೋಬೇಡಿ, ಅನ್ನದ ಥರ ಬೆಂದ್ರೇ ಸಾಕು, ತುಂಬ ರಾಡಿ ಮಾಡ್ಕೊಳೋದು ಬೇಡ, ಓಕೆನಾ? 2 ಲೋಟ ಅಕ್ಕಿ, 1 ಲೋಟ ಅಕ್ಕಿ, 1 ಲೋಟ ಬೇಳೆ ತೊಗೊಂಡ್ರೆ 5 ಲೋಟ ನೀರು ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಕುಕ್ಕರು ಬೇಯಿಸ್ಲಿಕ್ಕೆ ಇಡಬೇಕಲ್ವ, ಸ್ವಲ್ಪ ಅರಿಶಿನ ಇವಾಗ ಬೇಯಲಿಕ್ಕಿಡೋಣ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು, ಶೇಂಗಾದ ಎಣ್ಣೆ. ನಿಮ್ಮ ಬೇಕಾದ್ರೆ ನೀವು ಮನೇಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆ ಹಾಕ್ಕೋಬಹುದು. ತುಪ್ಪ ಸ್ವಲ್ಪ ಕರಗಿದ ತಕ್ಷಣ ಒಂದು 2 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನು ಕಾಳು ಮೆಣಸು, ಸ್ವಲ್ಪ ಒಂದು 8-9 ಗೋಡಂಬಿ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ತೊಗೋಬಹುದು, ಕೆಲವರು ಗೋಡಂಬಿ ತಿನ್ಲಿಕ್ಕೆ ತುಂಬ ಇಷ್ಟಪಡ್ತಾರೆ, ನೀವು ಬೇಕಾದ್ರೆ ಜಾಸ್ತಿ ತೊಗೋಬಹುದು. ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗೋ ತನಕ ಅದನ್ನು ಫ್ರೈ ಮಾಡಬೇಕು. ನೋಡಿ, ಈ ಕಲರ್ ಬಂದಿದೆ. ಇವಾಗ ಕೊಬ್ಬರಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಆ್ಯಂಡ್ ಶುಂಠಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ ನಾನು ಶುಂಠಿ. ಹಸಿಮೆಣಸು, ಖಾರದ ಹಸಿಮೆಣಸು ತೊಗೊಂಡಿದ್ದೀನಿ ನಾನು. ನಿಮ್ಮ ಖಾರದಿಲ್ಲ ಅಂತ ಅಂದರೆ ಒಂದು 5 ತೊಗೋಬಹುದು. ಇದು ಖಾರ ಇರೋದ್ರಿಂದ ನಾನು 3 ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಒಂದು ತುಂಬ ಗೋಲ್ಡನ್ ಕಲರ್ ಬರಬೇಕು, ಅಷ್ಟು ಫ್ರೈ ಮಾಡ್ಕೋಬೇಕು. ಓಕೆ, ಇವಾಗ ಒಂದು ಈ ಕಲರಿಗೆ ಬಂದಿದೆ, ಸಾಕು ಇಷ್ಟೇ. ಈಗ ನಾವಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ವ ಅಕ್ಕಿ ಮತ್ತು ಬೇಳೆನ, ಅದನ್ನು ಆ ಬಾಣಲೆ ಒಳಗೆ ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಪೂರ್ತಿ ಹಾಕ್ಕೊತೀನಿ.
ಹಾಕ್ಕೊಂಡು ಮಿಕ್ಸಪ್ ಮಾಡಬೇಕು. ಒಗ್ಗರಣೆ ಎಲ್ಲ ಕಡೆ ಹಿಡಿಯೋ ಥರ ಮಿಕ್ಸಪ್ ಮಾಡ್ಕೋಬೇಕು. ನೀವು ಒಂಚೂರು ಅದು ಗಟ್ಟಿ ಆಗಿತ್ತು ಅಂದರೆ ಒಂಚೂರು ನೀರು ಹಾಕ್ಕೋಬಹುದು, ಜಾಸ್ತಿ ನೀರು ಹಾಕ್ಕೋಬೇಡಿ, ತುಂಬ ಆಮೇಲೆ ಸರಿ ಆಗಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಕಲರ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಜಾಸ್ತಿ ಕುದಿಸ್ಕೋಬೇಡಿ. ನೋಡಿ ಫ್ರೆಂಡ್ಸ್, ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you friends. ಇನ್ನೂ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you friends. Thank you.